ಸಂಸದ ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ಕೇಸ್ಗೆ ಸಂಬಂಧಪಟ್ಟಂತೆ ಈಗ ಒಂದಷ್ಟು ಬೆಳವಣಿಗೆಗಳಾಗ್ತಾ ಇದ್ದಾವೆ. ಸಂಸದನಾಗೋದಕ್ಕೆ ಕಾರಣರಾಗಿದ್ದಂಥವರು ಕಾಂಗ್ರೆಸ್ ಮತ್ತೆ ಜೆಡಿಎಸ್. ಯಾವ ಸಂದರ್ಭದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಸಂಸದರಾದ್ರು ಅಂದ್ರೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಟಿಕೆಟ್ ಕೊಟ್ಟು ಅವರ ಪರ ಪ್ರಚಾರ ಮಾಡಿ ಅವರನ್ನ ಸಂಸದರನ್ನಾಗಿ ಗೆಲ್ಲಿಸ್ಕೊಂಡು ಬಂದ್ರು. ಆದ್ರೆ ಈಗ ಈ ಪೆನ್ಡ್ರೈವ್ ಕೇಸ್ನಲ್ಲಿ ಸಿಕ್ಕಾಕೊಂಡಿರುವಂತಹ ಪ್ರಜ್ವಲ್ ರೇವಣ್ಣ ಅವರ ಭವಿಷ್ಯ ಏನಾಗತ್ತೆ? ಇನ್ ಕೇಸ್ ಹಾಸನದಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಗೆದ್ದರೆ ಅವರ ವಿರುದ್ಧ ಕ್ರಮ ಆಗುತ್ತಾ? ಇದಕ್ಕೆ ಸಂಬಂಧಪಟ್ಟಂತೆ ಆರ್ ಅಶೋಕ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿಕೆ ಕೊಟ್ಟಿದ್ದಾರೆ? ಹಾಸನದಲ್ಲಿ ಪ್ರಜ್ವಲ್ ಗೆದ್ದರೂ ಕೂಡ ನಾವು ಕ್ರಮ ಕೈಗೊಳ್ತೀವಿ, ಯಾಕಂದ್ರೆ ನಮ್ಮ ಮೈತ್ರಿ ಅವಧಿಯಲ್ಲಿ ತಪ್ಪು ನಡೆದಿದ್ರೆ ನಾವಂತೂ ಅವರನ್ನ ಖಂಡಿತವಾಗ್ಲೂ ಸುಮ್ಮನೆ ಬಿಡೋದಿಲ್ಲ. ಬೆಂಗಳೂರಿನಲ್ಲೇ ವಿಪಕ್ಷ ನಾಯಕ ಆರ್ ಅಶೋಕ್ ಕೊಟ್ಟಿರುವಂತಹ ಹೇಳಿಕೆ ಇದು. ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸಂದರ್ಭದಲ್ಲಿ ಪ್ರಜ್ವಲ್ಗೆ ಮತ ಕೇಳಿದ್ ಯಾರು? ಈಗ ಇನ್ನೂ ಪ್ರಜ್ವಲ್ ಕಾಂಗ್ರೆಸ್ ಜೆಡಿಎಸ್ ಮೈತ್ರಿ ಸಂಸದ. ಈ ಬಾರಿ ಪ್ರಜ್ವಲ್ ಗೆದ್ರೆ ನಮ್ಮ ಮೈತ್ರಿ ಸಂಸದ ಆಗ್ತಾರೆ. ಈಗಾಗ್ಲೇ ಘಟನೆ ತುಂಬಾ ಹಳೆಯದ್ದು ಅಂತ ಜನ ಹೇಳ್ತಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಎಸ್ಐಟಿ ತನಿಖೆಯಲ್ಲಿ ಎಲ್ಲಾ ಗೊತ್ತಾಗಬೇಕು. ಎಸ್ಐಟಿ ತನಿಖಾ ವರದಿ ಬರ್ಲಿ, ಆಮೇಲೆ ನೋಡೋಣ ಅಂತ ಹೇಳಿ ಆರ್ ಅಶೋಕ್ ಬೆಂಗಳೂರಿನಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಸನದಲ್ಲಿ ಪ್ರಜ್ವಲ್ ಗೆದ್ರೂ ಕೂಡ ನಾವು ಅವರ ವಿರುದ್ಧ ಕ್ರಮ ಕೈಗೊಳ್ತೀವಿ, ಯಾಕಂದ್ರೆ ನಮ್ಮ ಮೈತ್ರಿ ಅವಧಿಯಲ್ಲಿ ತಪ್ಪು ನಡೆದಿದ್ರೆ ನಾವು ಸುಮ್ಮನೆ ಬಿಡೋದಿಲ್ಲ. ಆದ್ರೆ ಹೇಳಿಕೆಗಳ ಪ್ರಕಾರ ಇದು ತುಂಬಾ ಹಿಂದೆ ನಡೆದಿರೋದು ಅಂತ ಹೇಳಿ ಹೇಳ್ತಿದಾರಲ್ಲ, ಯಾವ ಸಂದರ್ಭದಲ್ಲಿ ನಡೆದಿರೋದು ಹಾಗಿದ್ರೆ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಮೈತ್ರಿ ಇದ್ದಂತ ಸಂದರ್ಭದಲ್ಲಿ ಅವರು ತಪ್ಪು ಮಾಡಿದ್ರೂ ಕೂಡ ಈಗ ಅವರು ಕಾಂಗ್ರೆಸ್ ಜೆಡಿಎಸ್ ನ ಮೈತ್ರಿ ಸಂಸದ. ಈಗ ಆಗಿರುವಂತಹ ಚುನಾವಣೆಯಲ್ಲಿ ಅವ್ರೇನಾದ್ರು ಗೆದ್ದು ಬಂದ್ರೆ ಅವರು ಬಿಜೆಪಿ ಹಾಗೆ ಜೆಡಿಎಸ್ ನ ಸಂಸದರಾಗ್ತಾರೆ, ಮೈತ್ರಿ ಸರ್ಕಾರದ ಸಂಸದರಾಗ್ತಾರೆ. ಆಗ ನಾವು ಅವರ ವಿರುದ್ಧ ಕ್ರಮ ಖಂಡಿತವಾಗ್ಲೂ ಕೈಗೊಳ್ತೀವಿ ಅಂತ ಹೇಳಿ ಆರ್ ಅಶೋಕ್ ಬೆಂಗಳೂರಿನಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ಅವರೇ ಹೇಳಿದಾರಲ್ಲ ವಿಷನ್ ಇದೆ ಅಂತ ಹೇಳಿ. ಆ ವಿಷನ್ 5 ವರ್ಷ ಅವರ MP ಇದ್ರಲ್ಲ ಅವಾಗ ತೋರಿಸಿದ್ದಾರೆ ಆ ವಿಷನ್ ಎಲ್ಲ. ನಾವು ಟಿಕೆಟ್ ಇನ್ನ ಗೆದ್ದಿಲ್ಲ, ನಮ್ದು ಗೆದ್ರೆ 5 ವರ್ಷ ನಮ್ದು ವಿಷನ್ ಇರ್ತೈತೆ. ಅಲ್ಲಲ್ಲ ಮೈತ್ರಿ, ಅದೇ ಮೈತ್ರಿ ಮಾಡ್ಕೊಂಡು ಟಿಕೆಟ್ ಇನ್ನ ಗೆದ್ದೇ ಇಲ್ಲಲ್ಲ. ಅಲ್ಲಲ್ಲ 100% ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತೀರಿ, ಕಠಿಣ ಕ್ರಮ ತೆಗೆದುಕೊಳ್ತೀರಿ. ಗೆದ್ದ ಮೇಲೆ ನಮ್ಮ ಪಾರ್ಟಿ NDA ಇರ್ತೈತಲ್ಲ, NDA ಇಂದಾನೆ ನಾವು ಕ್ರಮ ತೆಗೆದು. ಇವಾಗಿನ ಏನು ಹೊಂದಾಣಿಕೆ ಇದೆ, ಆ ಹೊಂದಾಣಿಕೆಯಲ್ಲಿ ಅವ್ರು ಗೆದ್ದಿಲ್ಲ ಅನ್ನೋದನ್ನ ಹೇಳ್ತಾ ಇದ್ದೀನಿ ಅಷ್ಟೇ. ನಮ್ಮ ಹೊಂದಾಣಿಕೆಯಲ್ಲಿ ಅವ್ರು ಇನ್ನೂ ಗೆದ್ದಿಲ್ಲ, ಗೆದ್ದಿರೋದು ಅವರ ಹೊಂದಾಣಿಕೆಯಲ್ಲಿ. ಅದರಿಂದ ಏನೇ ರೆಸ್ಪಾನ್ಸಿಬಿಲಿಟಿ ಅವ್ರದ್ದು. JDS ಅವರು ಅವರ ಕ್ರಮ ಏನಿದೆ ತೆಗೆದುಕೊಂಡಿದ್ದಾರೆ. ಮುಂದೆ ಅವರು ಲೀಗಲ್ ಆಗಿ ಕಾನೂನು ಪ್ರಕಾರ ಅವರು NDA ಆಗ್ತಾರ ಅಥವಾ JDS ಆಗ್ತಾರ, ಇದನ್ನ ನಾವು ಲೀಗಲ್ ಆಗಿ ಚೆಕ್ ಮಾಡ್ತೀರಿ. NDAದೇ ಆದರೆ ಕಠಿಣವಾಗಿ ಕ್ರಮ ತೆಗೆದುಕೊಳ್ತೀರಿ.